ನಮಸ್ಕಾರ, eedina.comಗೆ ಸ್ವಾಗತ. ನಾನು GM ಪವಿತ್ರ. ಭಾರತ ಸಂವಿಧಾನ ಜಾತಿ ವ್ಯವಸ್ಥೆ ಬೇಡ ಅಂತ ಹೇಳಿದೆ, ಆದ್ರಿಂದ ಜಾತಿ ಗಣತಿಗೆ ಮಹತ್ವ ಇಲ್ಲ. ಈ ಮಾತನ್ನ ಯಾರೋ ಸಾಮಾನ್ಯರಾಡಿರುವ ಮಾತಲ್ಲ. ಸಾವಿರಾರು ಜನರಿಗೆ ಹೃದಯ ಚಿಕಿತ್ಸೆ ನೀಡಿ ದೇಶದಾದ್ಯಂತ ಹೆಸರು ಮಾಡಿರುವ ಹಾಗೂ ಪ್ರಸ್ತುತ BJP ಯಿಂದ MP ಆಗಿರುವ ಡಾಕ್ಟರ್ ಮಂಜುನಾಥ್ ಅವರು ಆಡಿರುವಂಥ ಮಾತು. ಹೌದು, ನೀವು ಚಿಕಿತ್ಸೆ ನೀಡುವಾಗ ಯಾವುದೇ ಜಾತಿ ಧರ್ಮ ನೋಡದೆ ಚಿಕಿತ್ಸೆ ನೀಡಿದ್ದೀರಿ, ಬಡವರಿಗೆ ಅನುಕೂಲ ಮಾಡೋ ಮೂಲಕ ಒಳ್ಳೆ ಕೆಲಸವನ್ನ ಮಾಡಿದ್ದೀರಿ ಅಂದ ಮಾತ್ರಕ್ಕೆ ಸಮಾಜದಲ್ಲಿ ಜಾತೀಯತೆ ಇಲ್ವೇ ಇಲ್ಲ ಅಂತ ಹೇಳೋದಕ್ಕೆ ಆಗತ್ತಾ? ಸಂವಿಧಾನದ ಮೂಲ ಉದ್ದೇಶನೇ ಜಾತೀಯತೆಯನ್ನ ತೊಡೆದುಹಾಕಿ ಜಾತ್ಯತೀತ ಸಮಾಜವನ್ನ ನಿರ್ಮಿಸೋದಾಗಿದೆ ಅಲ್ವಾ? ಸೊ ಸಮಾಜದ ಕಟ್ಟಕಡೆಯ ವ್ಯಕ್ತಿಗೂ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯ, ವಿಚಾರ, ಅಭಿವ್ಯಕ್ತಿ, ನಂಬಿಕೆ, ಶ್ರದ್ಧೆ ಮತ್ತು ಉಪಾಸನೆಯ ಸ್ವಾತಂತ್ರ್ಯ, ಸ್ಥಾನಮಾನ ಹಾಗೂ ಅವಕಾಶಗಳ ಸಮತೆ ದೊರಕುವಂತೆ ಮಾಡೋಕೆ ವ್ಯಕ್ತಿ ಗೌರವ, ದೇಶದ ಏಕತೆ ಮತ್ತು ಸಮಗ್ರತೆಗಾಗಿ ಎಲ್ಲರಲ್ಲಿ ಭ್ರಾತೃತ್ವವನ್ನ, ಈ ಭಾವನೆಯನ್ನ ಮೂಡಿಸೋ ಉದ್ದೇಶ ಸಂವಿಧಾನದ್ದಾಗಿದೆ. ಹಾಗಾದ್ರೆ ಮೇಲೆ ಹೇಳಿರೋದನ್ನ ನಮ್ಮ ಸಮಾಜ ಸಾಧಿಸಿದ್ಯಾ? ಹಾಗಾದ್ರೆ ಇನ್ನೂ ಯಾಕೆ ನಮ್ಮ ಸಮಾಜದಲ್ಲಿ ಜಾತಿ ಕಾರಣಕ್ಕೆ ದೌರ್ಜನ್ಯಗಳು ನಡೀತಾ ಇದೆ? ಇದ್ರ ಬಗ್ಗೆ ನಿಮ್ಗೆ ಅರಿವಿಲ್ವಾ? ಸಂವಿಧಾನದಲ್ಲಿ ಹೇಳಿರೋದನ್ನ ಸಾಧಿಸಿದ ಮೇಲೆ ನೀವು ಹೇಳಿರೋದನ್ನ ಒಪ್ಬೋದು. ಸೊ ಒಂದು ವಾಕ್ಯದಲ್ಲಿ ಭಾರತ ಸಂವಿಧಾನ ಜಾತಿ ವ್ಯವಸ್ಥೆ ಬೇಡ ಅಂತ ಹೇಳಿರೋದು ನಿಮಗೆ ಸಂವಿಧಾನದ ಅರಿವಿನ ಕೊರತೆ ಅಂತಾನೆ ಭಾವಿಸ್ಬೇಕಾಗತ್ತೆ. ಸಂವಿಧಾನ ಜಾತೀಯತೆಯನ್ನ ತೊಡೆದು ಹಾಕೋ ಒಂದು ಸಾಧನವಾಗಿದೆ, ಅದಕ್ಕಾಗಿ ಜಾತಿ ಸಮೀಕ್ಷೆಯ ಅವಶ್ಯಕತೆ ಕೂಡ ಇದೆ. ಸೊ ಸಂವಿಧಾನದಲ್ಲಿ ಜಾತಿಯ ಉಲ್ಲೇಖಗಳ ಬಗ್ಗೆ ನಾವು ಕೂಡ ಸ್ವಲ್ಪ ತಿಳ್ಕೊಳ್ಳೋಣ. ಭಾರತೀಯ ಸಂವಿಧಾನವು ಜಾತಿ ಆಧಾರಿತ ತಾರತಮ್ಯವನ್ನು ಸ್ಪಷ್ಟವಾಗಿ ನಿಷೇಧಿಸುವ ಮತ್ತು ಸಮಾನತೆಯನ್ನು ಪ್ರತಿಪಾದಿಸುವ ಮೂಲಕ ಜಾತಿ ವ್ಯವಸ್ಥೆಯನ್ನು ಪರಿಹರಿಸುತ್ತೆ. ಸೊ ಅದೇ ಸಮಯದಲ್ಲಿ ಪರಿಶಿಷ್ಟ ಜಾತಿಗಳು ಮತ್ತು ಪರಿಶಿಷ್ಟ ಪಂಗಡಗಳು ಅಸ್ತಿತ್ವದಲ್ಲಿದೆ ಅಂತ ಒಪ್ಕೊಳ್ಳುತ್ತೆ. ಸೊ ಅವರಿಗೆ ಸಕಾರಾತ್ಮಕ ಕ್ರಮಗಳನ್ನು ಒದಗಿಸುತ್ತೆ. ಇದರಲ್ಲಿ ಶಿಕ್ಷಣ, ಉದ್ಯೋಗ ಮತ್ತು ರಾಜಕೀಯ ಪ್ರಾತಿನಿಧ್ಯದಲ್ಲಿ ಮೀಸಲಾತಿಗಳು ಸಹ ಸೇರಿದೆ. ಜೊತೆಗೆ ತಾರತಮ್ಯ ಮತ್ತು ಅಸ್ಪೃಶ್ಯತೆಯನ್ನು ಎದುರಿಸೋಕೆ ಕಾನೂನು ನಿಬಂಧನೆಗಳು ಸಹ ಇದೆ. ಇನ್ನೊಂದು ತಾರತಮ್ಯ ನಿಷೇಧ. ಸಂವಿಧಾನದ 15ನೇ ವಿಧಿಯು ರಾಜ್ಯವು ಯಾವುದೇ ನಾಗರಿಕರ ವಿರುದ್ಧ ಧರ್ಮ, ಜನಾಂಗ, ಜಾತಿ, ಲಿಂಗ ಅಥವಾ ಜನ್ಮಸ್ಥಳದ ಆಧಾರದ ಮೇಲೆ ತಾರತಮ್ಯ ಮಾಡೋದನ್ನು ನಿಷೇಧಿಸುತ್ತೆ. ಈ ಮೂಲಭೂತ ತತ್ವವು ಎಲ್ಲ ನಾಗರಿಕರನ್ನ ಕಾನೂನಿನ ಮುಂದೆ ಸಮಾನವಾಗಿ ನಡೆಸ್ಕೊಳ್ಳಲಾಗತ್ತೆ ಮತ್ತು ಯಾವುದೇ ರೀತಿಯ ಜಾತಿ ಆಧಾರಿತ ತಾರತಮ್ಯಕ್ಕೆ ಒಳಗಾಗೋದಿಲ್ಲ ಅಂತ ಖಚಿತಪಡಿಸುತ್ತೆ. ನೆಕ್ಸ್ಟ್ ಒನ್, ಕಾನೂನಿನ ದೃಷ್ಟಿಯಲ್ಲಿ ಸಮಾನತೆ. 14ನೇ ವಿಧಿ ಎಲ್ಲ ನಾಗರಿಕರಿಗೆ ಅವರ ಜಾತಿಯನ್ನು ಲೆಕ್ಕಿಸದೆ ಕಾನೂನಿನ ಮುಂದೆ ಸಮಾನತೆ ಮತ್ತು ಕಾನೂನುಗಳ ಸಮಾನ ರಕ್ಷಣೆಯನ್ನು ಖಾತರಿಪಡಿಸುತ್ತೆ. ಈ ತತ್ವವನ್ನ 16ನೇ ವಿಧಿಯು ಮತ್ತಷ್ಟು ಬಲಪಡಿಸುತ್ತೆ. ಇದು ಸಾರ್ವಜನಿಕ ಉದ್ಯೋಗದ ವಿಷಯಗಳಲ್ಲಿ ಸಮಾನ ಅವಕಾಶವನ್ನ ಖಾತ್ರಿಗೊಳಿಸುತ್ತೆ.
ಇನ್ನು ಅಸ್ಪೃಶ್ಯತಾ ನಿರ್ಮೂಲನೆ. ಸಂವಿಧಾನದ 17ನೇ ವಿಧಿಯು ಅಸ್ಪೃಶ್ಯತೆಯನ್ನು ರದ್ದುಗೊಳಿಸುತ್ತೆ ಮತ್ತು ಯಾವುದೇ ರೂಪದಲ್ಲಿ ಅದರ ಆಚರಣೆಯನ್ನು ನಿಷೇಧಿಸುತ್ತೆ. ಅಸ್ಪೃಶ್ಯತೆಯಿಂದ ಉಂಟಾಗೋ ಯಾವುದೇ ಅಂಗವೈಕಲ್ಯವನ್ನು ಜಾರಿಗೊಳಿಸೋದು ಅಪರಾಧವಾಗಿದ್ದು ಕಾನೂನಿನ ಅಡಿಯಲ್ಲಿ ಅದು ಶಿಕ್ಷಾರ್ಹವಾಗತ್ತೆ. ಪರಿಶಿಷ್ಟ ಜಾತಿಗಳು ಮತ್ತು ಪರಿಶಿಷ್ಟ ಪಂಗಡಗಳು. ಸಂವಿಧಾನವು 341 ಮತ್ತು 342ನೇ ವಿಧಿಗಳ ಅಡಿಯಲ್ಲಿ ಪರಿಶಿಷ್ಟ ಜಾತಿಗಳು ಮತ್ತು ಪರಿಶಿಷ್ಟ ಪಂಗಡಗಳನ್ನು ಗುರುತಿಸತ್ತೆ ಮತ್ತು ವ್ಯಾಖ್ಯಾನಿಸತ್ತೆ. ಇವು ಐತಿಹಾಸಿಕವಾಗಿ ಸಾಮಾಜಿಕ ಮತ್ತು ಆರ್ಥಿಕ ಅನಾನುಕೂಲಗಳನ್ನು ಎದುರಿಸಿದ ಗುಂಪುಗಳು ಮತ್ತು ದೃಢೀಕರಣ ನೀತಿಗಳ ಫಲಾನುಭವಿಗಳಾಗಿದೆ. ಇನ್ನೊಂದು ಮೀಸಲಾತಿ. ಸಂವಿಧಾನವು SC ಮತ್ತು STಗಳಿಗೆ ಶಿಕ್ಷಣ, ಉದ್ಯೋಗ, ರಾಜಕೀಯ ಪ್ರಾತಿನಿಧ್ಯದಲ್ಲಿ ಮೀಸಲಾತಿಯನ್ನು ಅನುಮತಿಸುತ್ತೆ. ಇದು ಸಮಾಜದಲ್ಲಿ ಅವರ ಸಮಾನ ಭಾಗವಹಿಸುವಿಕೆಯನ್ನು ಖಚಿತಪಡಿಸಿಕೊಳ್ಳೋಕೆ ಮತ್ತು ಐತಿಹಾಸಿಕ ಅಸಮಾನತೆಗಳನ್ನು ಪರಿಹರಿಸೋಕೆ ಒಂದು ಕ್ರಮ ಆಗಿದೆ. ಇನ್ನು ನೆಕ್ಸ್ಟ್ ಒನ್, ರಾಜ್ಯ ನೀತಿಯ ನಿರ್ದೇಶಕ ತತ್ವಗಳು. ರಾಜ್ಯ ನೀತಿಯ ನಿರ್ದೇಶಕ ತತ್ವವಾದ 46ನೇ ವಿಧಿಯು ಸಾಮಾಜಿಕ ಅನ್ಯಾಯಗಳು ಮತ್ತು ಎಲ್ಲಾ ರೀತಿಯ ಶೋಷಣೆಯಿಂದ SC ಮತ್ತು STಗಳನ್ನು ರಕ್ಷಿಸೋದನ್ನ ರಾಜ್ಯಕ್ಕೆ ಆದೇಶಿಸುತ್ತೆ. ಇದರಲ್ಲಿ ಅವರ ಸಾಮಾಜಿಕ ಮತ್ತು ಆರ್ಥಿಕ ಉನ್ನತಿಯನ್ನು ಖಚಿತಪಡಿಸಿಕೊಳ್ಳೋಕೆ ಕಾನೂನುಗಳು ಮತ್ತು ನೀತಿಗಳನ್ನು ಜಾರಿಗೆ ತರೋದು ಸಹ ಸೇರಿದೆ. ಇನ್ನು ವಿಶೇಷ ಕಾನೂನುಗಳು. ಜಾತಿ ತಾರತಮ್ಯವನ್ನ ಪರಿಹರಿಸೋಕೆ ಮತ್ತು ಅದರ ಅಪರಾಧಿಗಳನ್ನು ಶಿಕ್ಷಿಸೋಕೆ ಸರ್ಕಾರ 1955ರ ನಾಗರಿಕ ಹಕ್ಕುಗಳ ಸಂರಕ್ಷಣಾ ಕಾಯ್ದೆ, ಈ ಹಿಂದೆ ಅಸ್ಪೃಶ್ಯತಾ ಅಪರಾಧಗಳ ಕಾಯ್ದೆ ಮತ್ತು 1989ರ ಪರಿಶಿಷ್ಟ ಜಾತಿಗಳು ಮತ್ತು ಪರಿಶಿಷ್ಟ ಪಂಗಡಗಳ ದೌರ್ಜನ್ಯ ತಡೆ ಕಾಯ್ದೆ ಅಂತ ಕಾನೂನುಗಳನ್ನು ಜಾರಿಗೆ ತಂದಿದೆ. ಸೊ ಇನ್ನು 21ನೇ ವಿಧಿಯ ಜಾತಿ ಅಂದ್ರೆ ಏನು? ನ್ಯಾಯಾಲಯವು ತನ್ನ ತಾರ್ಕಿಕ ವಿವರಣೆಯಲ್ಲಿ ಜಾತಿ ಪೂರ್ವಾಗ್ರಹಗಳನ್ನು ಜಯಿಸುವ ಹಕ್ಕನ್ನ, ಅಂಚಿನಲ್ಲಿರುವ ಸಮುದಾಯಗಳ ವ್ಯಕ್ತಿಗಳಿಗೆ ಬದುಕುವ ಹಕ್ಕಿನ ಲೇಖನ 21ರಲ್ಲಿ ಇದರ ಬದುಕುವ ಹಕ್ಕಿನ ಭಾಗ ಅಂತ ಗುರುತಿಸುತ್ತೆ. ಸೊ ಭಾರತದಲ್ಲಿ ಪರಿಶಿಷ್ಟ ಜಾತಿಗಳು ಮತ್ತು ಪರಿಶಿಷ್ಟ ಪಂಗಡಗಳು ಸಾಮಾಜಿಕ ಮತ್ತು ಆರ್ಥಿಕ ರಕ್ಷಣೆಗಳನ್ನು ಒದಗಿಸೋಕೆ ಸಂವಿಧಾನದಿಂದ ಗುರುತಿಸಲ್ಪಟ್ಟ ನಿರ್ದಿಷ್ಟ ಗುಂಪುಗಳಾಗಿದೆ. ಸಾಮಾನ್ಯವಾಗಿ ದಲಿತರು ಅಂತ ಕರೆಯಲ್ಪಡುವ SCಗಳು ತಮ್ಮ ಜಾತಿ ಸ್ಥಾನಮಾನದಿಂದಾಗಿ ತಾರತಮ್ಯ ಮತ್ತು ದಬ್ಬಾಳಿಕೆಯನ್ನು ಎದುರಿಸಿದ ಐತಿಹಾಸಿಕವಾಗಿ ಅಂಚಿನಲ್ಲಿರುವಂಥ ಸಮುದಾಯ ಆಗಿದೆ. STಗಳನ್ನು ಆದಿವಾಸಿಗಳು ಅಥವಾ ಬುಡಕಟ್ಟು ಗುಂಪುಗಳು ಅಂತ ಕೂಡ ಕರೀತಾರೆ. ಸೊ ಈ ವಿಶಿಷ್ಟ ಸಂಸ್ಕೃತಿ ಮತ್ತು ಭಾಷೆಯನ್ನ ಹೊಂದಿರುವಂಥ ಸ್ಥಳೀಯ ಸಮುದಾಯಗಳು ಹೆಚ್ಚಾಗಿ ದೂರದ ಪ್ರದೇಶದಲ್ಲಿ ವಾಸ ಮಾಡುತ್ತೆ. ಇನ್ನು ಮೇಲೆ ಹೇಳಿರುವಂಥ ಇಷ್ಟೂ ಕಾನೂನುಗಳನ್ನು ಸಂವಿಧಾನ ನಮ್ಮ ದೇಶದಲ್ಲಿ ಜಾತಿ ವ್ಯವಸ್ಥೆ, ಜಾತಿ ದೌರ್ಜನ್ಯಗಳು ಇದೆ ಅಂತ ಒಪ್ಕೊಂಡು ಮಾಡಲ್ಪಟ್ಟಿದೆ. ಹಾಗಾದ್ರೆ ಮೇಲೆ ಹೇಳಿರುವ ಅಷ್ಟನ್ನು ನಮ್ಮ ಸಮಾಜ ಸಾಧಿಸಿದ್ಯಾ? ಸಾಧಿಸಿದ್ದಿದ್ರೆ ಇವರ ಮಾತನ್ನ ಒಪ್ಪೋದಿತ್ತು. ಆದರೆ ಸಾಧಿಸಿಲ್ಲ. ಸಾಧಿಸಿದೆ ಅನ್ನೋದನ್ನಾದರೂ ಗುರುತಿಸೋಕೆ ಇರುವಂಥ ಮಾನದಂಡ ಯಾವುದು? ಅದಕ್ಕೆ ಜಾತಿ ಗಣತಿಯ ಮೂಲಕನೇ ತಿಳಿದುಕೊಳ್ಬೇಕಲ್ವಾ? ಅಂದ್ರೆ ಜಾತಿ ಸಮೀಕ್ಷೆಯ ಅವಶ್ಯಕತೆ ಇದೆ ಅಲ್ವಾ?
ಇದನ್ನು ಬಿಡಿ, ನೀವಾದರೂ ನಿಮ್ಮ ದಾಖಲೆಗಳಲ್ಲಿ ಯಾವ ಜಾತಿಯನ್ನು ನಮೂದಿಸಿದ್ದೀರಾ? ಯಾವ ಜಾತಿಯ ಜನರ ಬೆಂಬಲವನ್ನು ನೆಚ್ಕೊಂಡು ಚುನಾವಣೆಗೆ ನಿಂತು ಗೆದ್ದಿದ್ದೀರಾ? ಜಾತಿ ವಿನಾಶ ಮಾಡೋಕ್ಕೆ ನೀವು ಹಮ್ಮಿಕೊಂಡಿರುವಂಥ ಕಾರ್ಯಕ್ರಮಗಳು ಯಾವುದು? ಎಷ್ಟು ಅಂತರ್ಜಾತಿ ವಿವಾಹಗಳನ್ನು ಮಾಡಿಸಿದ್ದೀರಾ? ಇದೆಲ್ಲದರ ಬಗ್ಗೆ ನೀವು ಯೋಚನೆ ಮಾಡಿದ್ರೆ ನಿಮಗೆ ಗೊತ್ತಾಗತ್ತೆ ಜಾತಿ ಸಮೀಕ್ಷೆಯ ಅಗತ್ಯತೆ ಎಷ್ಟಿದೆ ಅಂತ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.